ನಾಳೆ ಜನವರಿ ಎಂಟರಂದು ದಾಂಡೇಲಿಯ ಶೇಖರ್ ಆಸ್ಪತ್ರೆಯಲ್ಲಿ ನುರಿತ ಕರುಳು ಮತ್ತು ಲಿವರ್ ತಜ್ಞರು ಹಾಗೂ ಮೂಲವ್ಯಾಧಿ ತಜ್ಞರು ಲಭ್ಯ. ದಾಂಡೇಲಿ ನಗರದ ಹದಿನಾಲ್ಕನೇ ಬ್ಲಾಕ್ನಲ್ಲಿರುವ ಶೇಖರ್ ಆಸ್ಪತ್ರೆಯಲ್ಲಿ ನಾಳೆ ಜನವರಿ ಎಂಟರ ಗುರುವಾರ ಬೆಳಿಗ್ಗೆ ಹತ್ತುವರೆ ಗಂಟೆಯಿಂದ ಮಧ್ಯಾಹ್ನ ಎರಡೂವರೆ ಗಂಟೆಯವರೆಗೆ ನುರಿತ ಕರುಳು ಮತ್ತು ಲಿವರ್ ತಜ್ಞರಾದ ಡಾಕ್ಟರ್ ಸಂದೀಪ್ ಕುಂಬಾರ್ ಹಾಗೂ ಮೂಲವ್ಯಾಧಿ ತಜ್ಞರಾದ ಡಾಕ್ಟರ್ ಜಯಪ್ರಭು ಉತ್ತೂರ್ ಅವರು ಸೇವೆಗೆ ಲಭ್ಯರಿರುತ್ತಾರೆ. ಡಾಕ್ಟರ್ ಸಂದೀಪ್ ಕುಂಬಾರ್ ಅವರು ಎಸಿಡಿಟಿ, ಗ್ಯಾಸ್, ವಾಂತಿ ಭೇದಿ, ಮಲಬದ್ಧತೆ, ಮಲದಲ್ಲಿ ರಕ್ತ, ಪಿತ್ತನಾಳ, ಪಿತ್ತನಾಳದಲ್ಲಿನ ಕಲ್ಲಿನ ಸಮಸ್ಯೆ, ಜಾಂಡಿಸ್, ತೂಕ ಕಡಿಮೆ ಆಗುವುದು, ಹೊಟ್ಟೆ ಹಸಿಯದೇ ಇರುವುದು, ಕಾಲುಬಾವು, ರಕ್ತದ ವಾಂತಿ, ನುಂಗಲು ತೊಂದರೆ, ಹೊಟ್ಟೆ ನೋವು, liver cirrhosis, digestive cancer, pancreatitis ಮೊದಲಾದವುಗಳಿಗೆ ಚಿಕಿತ್ಸೆಯನ್ನು ನೀಡಲಿದ್ದಾರೆ. ಡಾಕ್ಟರ್ ಜಯಪ್ರಭು ಉತ್ತೂರ್ ಅವರು ಮೂಲವ್ಯಾಧಿ ಚಿಕಿತ್ಸೆಗಾಗಿ ಇತ್ತೀಚಿನ ತಂತ್ರಜ್ಞಾನವಾದ ಲೇಸರ್ ಪ್ರೋಕ್ಟಾಲಜಿ ಬಳಸಿ ನಿಖರತೆ ಮತ್ತು ಪರಿಣಿತಿಯೊಂದಿಗೆ ವೇಗವಾಗಿ ಗುಣಪಡಿಸುತ್ತಾರೆ. ದಾಂಡೇಲಿ ಹಾಗೂ ದಾಂಡೇಲಿ ನಗರದ ಸುತ್ತಮುತ್ತಲ ಸಾರ್ವಜನಿಕರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚಿನಾಳ್ ಮಠ್ ಅವರು ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ.